ಹೇಗಿದೆ ಹೇಗಿದೆ ಎಲ್ಲ ನೋಡ್ರಿ. ಹೆಂಗೆ?
ಕೆಳಗೆ ಇಟ್ಕೊಡ್ತೀವಿ, ಬರ್ತಾರೆ ಕುತ್ಕೊಂತಗ್ಯಾ.
ಗೈಸ್ ನೋಡ್ರಿ, ಎಲ್ಲ ಡ್ಯಾನ್ಸ್ ನಡೀತಿದೆ ಕಾಳಮ್ಮಗುಡಿ ದೇವಸ್ಥಾನ ಹತ್ರ. ಚಂದ ಮಾಡೋರೆ, ಒಳಗಿದೆ ದೇವರು.
ಇವತ್ತು ನಮ್ಮ ಕಾಳಿಕಾದೇವಿ ಅವ್ರದ್ದು ಬೆಳಗ್ಗೆ ಅಭಿಷೇಕ ಮಾಡಿದ್ದೀವಿ. ಇವತ್ತು ಸಂಜೆ
ಮತ್ತೆ ಹೋಗುತ್ತೆ. ಗೈಸ್, ಇವತ್ತೇನು ಅಂದ್ರೆ ನಮ್ದು
ನಿಮ್ಮನ್ನು ಪೂಜಿಸುವ ಭಾಗ್ಯ ನನದು, ಯಾವತ್ತು ಕೈ ಮುಗಿವೆ ಮಾ ಸ್ವಾಮಿ.
ಗೈಸ್, ಇವಾಗ ನಾವು ಅವರಿಬ್ಬರು ಬರಲಿಲ್ಲ. ಹಾ ತಡಿನ ಸಾ. ಗೈಸ್, ಈಗ ಎಲ್ಲ ನಮ್ಮ ಮೇಘರಾಜ್, ನಮ್ಮ ಮೇಘಣ್ಣ ಹೇಳ್ತಾನೆ ಇವತ್ತೇನು ವಿಶೇಷ ಅಂತ. ಮೇಘಣ್ಣ ಹೇಳ, ರಿವೀಲ್ ಮಾಡೋಣ.
ನಮಸ್ಕಾರ.
ನಮಸ್ಕಾರ.
ನನ್ನ ಹೆಸರು ಮೇಘರಾಜ್ ಅಕ್ಷರ್ ಅಂತ. ನಾವು ಕೊಂಡದಳ್ಳಿ ಗ್ರಾಮಸ್ಥರು. ಇವತ್ತು ನಮ್ಮ ಕಾಳಿಕಾದೇವಿ ಅವ್ರದ್ದು ಬೆಳಗ್ಗೆ ಅಭಿಷೇಕ ಮಾಡಿದ್ದೀವಿ. ಇವತ್ತು ಸಂಜೆ 6 ಗಂಟೆಯಿಂದ ಸಂಜೆ 7:30, 8, 9 ಗಂಟೆ ತನಕ ಕಾರ್ತಿಕ ಇದೆ. ದಯವಿಟ್ಟು ಎಲ್ಲರೂ ಬರಬೇಕು. ಆ ಕಾಳಮ್ಮಗೋಸ್ಕರ ಅರ್ಪಣೆ ಮಾಡಿ ನಿಮ್ಮ ಬೇಡಿಕೆಗಳನ್ನು ಆ ತಾಯಿಗೆ ಅರ್ಪಿಸಿ ಹೋದ ನಿಮ್ಮ ಕೋರಿಕೆಗಳು ಈಡೇರ್ತವೆ ಅಂತ ಹೇಳ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತೀನಿ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Karthik Badiger. ಇವತ್ತೆಂತ ಅಂದ್ರೆ ಮತ್ತೆ ಹೋಗುತ್ತೆ. ಗೈಸ್, ಇವತ್ತೇನು ಅಂದ್ರೆ ನಮ್ದು ಕಾಳಿಕಾ ದೇವಿ ಕುಲದೇವರದ ಕಾರ್ತಿಕೋತ್ಸವ ಇದೆ. ನಿನ್ನೆ ನಮ್ಮ ಗ್ರಾಮ ದೇವನಾದ ಸಿದ್ದರಾಮೇಶ್ವರ ಸ್ವಾಮಿದಾಯ್ತು. ಇವತ್ತು ನಮ್ಮ ಕಾಳಿಕಾ ದೇವಿದು. ಹಂಗಾಗಿ ಎಲ್ಲ ಬಾಳೆಕಂದನ್ನ ತರಬೇಕು. ನಮ್ಮ ಮಾಂಸ ಎಲ್ಲ ಎಲೆ ಕೊಯ್ಕೊಂತಿದ್ದಾರೆ ರಾತ್ರಿ ಅಡಿಗೆ. ನಮ್ಮ ಮೇಘರಾಜು, ನಮ್ಮ ರಮೇಶ ಮುಂದೆ ಹೋಗ್ತಾ ಇದ್ದಾನೆ. ಎಲ್ಲ ಫುಲ್ ಜೋಶು ಜೋಶು ಎಲ್ಲ ಮುಂದೆ ಹೋಗುವ ಬರ್ರಿ ನೋಡಿ.
ಬಂತೇನ ಕರೆಕ್ಟಾಗೆ?
ಏ ಅದನ್ನ ರಾತ್ರಿಗೆ ಇದನ್ನ ಹಾಕ್ತೀನಿ ನೋಡು, ಸ್ವಲ್ಪ ಎಡಿಟಿಂಗ್ ಮಾಡಬೇಕು. ಇವಾಗ ಹೋಗ್ತಾ ಇದೀವಿ ನೋಡ್ರಿ. ಸುತ್ತ ಹಸಿರು ಎಷ್ಟು ಚಂದ ಉಂಟು ಮಾರಾಯ. ನಮ್ಮ ರಾಮಂತೂ, ನಮ್ಮ ತಮ್ಮಂತೂ ಬರೀ ಫೋನು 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 ಅಂತ ಇರ್ತಾನೆ.
ಯಾವ ಹುಡುಗಿ ತಕ್ಕ ಮಾತಾಡ್ತಾನೆ?
ಉಂಕಣ ಮರಿ, ನನಗೂ ಗೊತ್ತು ಅದು ಯಾವ ಹುಡುಗಿ ತಕ್ಕ ಮಾತಾಡ್ತಾನಪ್ಪ.
ನಮ್ಮ ತಂಗಿನ.
ಯಾರ?
ಲಾಕ್ ಮಾಡ್ತಾನೆ ನಿಮ್ಮ ಅಣ್ಣ.
ಯಾರ ಯಾರ ಇಂಚ
ತಂಗಿ ತಕ್ಕಾದ್ರೆ ಮಾತಾಡು.
ಹ್ಞೂ ಮಾಡಕ್ ಬದುಕಿಲ್ಲೇನಪ್ಪ ಅವ್ರಿಗಂತೂ. ಏನಲ್ಲಿ ನಿಮ್ಮ ಬರಲಿ, ಫಸ್ಟ್ ಬಾಳೆಗಂತ ತರಕ್ ಹೋಗ್ಬೇಕು. ಗೈಸ್, ಇವಾಗ ಹೋಗ್ತಾ ಇದೀವಿ ನೋಡ್ರಿ ಎಲ್ಲ.
ಯೂಟ್ಯೂಬಿಗೆ ಹೋಗ್ತಾನ.
ಏ ಹೋಗ್. ಗೈಸ್, ಇವಾಗ ನಮ್ಮ ಅಣ್ಣಯ್ಯನ ತೋಟಕ್ಕೆ ಬಂದ್ವಿ. ಬಾಳೆ ಹಾಕಿದ್ದಾರೆ. ಯಾವುದು ಗಾಳಿ ತುಂಬಾ ಇದೆ ಗೈಸ್, ಮಾತಾಡೋದು ಕೇಳಿಸುತ್ತೋ ಹೆಂಗು. ಏ ಬತ್ತಿದವಲ್ಲ, ಅದು
ಮತ್ತೆ ಹೊಸ ರೋಡ್ ಕರ್ಕೊಂಬತ್ತೆ.
ಹೊಸದು ಅಂದ್ರೆ ಇದು ಇದು ಅವು ನಡೆಯಲ್ಲ.
ಬಲ್ತಿರೋದು ಯಾವ್ದಾರು ಒಂದ್ ನೋಡೋದೆ.
ಗೊನೆ ಗೊನೆ ಬಿಟ್ಟವ್ ಯಾವಿಲ್ಲ, ಗೊನೆ ಇದು ಬಿಟ್ಟ ಹೋದವು. ಗೈಸ್, ಎಲ್ಲ ಬಾಳೆ ಇದನ್ನ ನೋಡಬೇಕು, ಅದರದ್ದೇ ಮಂಟಪ ಹಾಕೋದು.
ಅದೇ ಕಾರ್ತಿಕ
ಹಾ ಮೋಟ್ರು
ಬರ್ಲೇ ದುಡ್ಡು ಕೊಯ್ಕೇಳ್ರಿ.
ಬರ್ರಿ ಐತಿ, ಬರ್ರಿ ಬರ್ರಿ. ಅವ್ರು ಬೇರೆ ಹತ್ಲಕ್ ಹೋದ್ರು ವೇಣು ಮುನಿ ಮಾಮ.
ಅಲ್ಲ ಬರೋರು. ಏ ಇದು ಕೊಯ್ಕೇಳ ರಾಮ.
ಇದ್ಯಾಕೆ ಬಿದ್ದುತ್ತೆ ಗೈಸ್ ನೋಡ್ರಿ, ಬಾಳೆ ಗುಣದ್ ಬಿದ್ದೈತೆ.
ಬೀಜ ನಿನ್ನೆ ಬೀಜ ನಿನ್ನೆ.
ಏ ರಮೇಶ ಕೊಯ್ಯಲೇ ಗಡಗಡ.
ಓ ಎಲೆ, ಡೆಕೋರೇಷನ್ಗೆ ಬಾಳೆಕಾಯಿ ನೀರು ಮಾಡಕ್ ಬರಲ್ಲ.
ಏನ್ ಮಾಡ್ತೀಯ ಡೆಕೋರೇಷನ್?
ಅಜ್ಜಿ ಯಾಕೆ ಬೀಳ್ತಾನೆ?
ಏನ್ ಮಾಡ್ತೀಯ?
ಡೆಕೋರೇಷನ್ ಹೇಳಿ.
ಹಾ, ಅಲ್ಲ ಯಾಕೆ ಬೀಳ್ತಾನೆ ಇದು?
ಏ ತಗೊಳ್ಳಲೇ ಅದನ್ನ. ಗೊನೆ ಅದು ಅದನ್ನ ತಗ, ಅದನ್ನ ಅಂತವ.
ಅದೆಲ್ಲ ಗೊನೆ ಎಳ್ಕೊ ಐತ್, ನೀ ಎಳಿ ಗೊನೆ ಎಳಿ.
ಯಾಕೆ ಬೀಳ್ತಿದು? ಏ ಯಾಕೆ ಯಾಕೆ ಬೀಳ್ತಾನೆ ಇದು?
ಅಂಡರೆ
ಇಲ್ಲಿ ಕೊಯ್ಯಲೇ ರಾಮ.
ಮೇಘಣ್ಣ ಯಾಕ ಬಿದ್ದೈತೆ ಯಾಕೆ ಬಿದ್ದೈತೆ ಅಂತ.
ತಡಿಯ ಮರ ಇದು ಐತೆ, ಕುಡುಗಲ್ ಅವ್ರ ಹತ್ರ ಐತೆ. ಅವು ಎಲ್ಲ ಕೊಯ್ತವ್ರೆ.
ಯೋಸ್ ಹಾಕಿದ್ರು ಮರಿ, ಅದೇ ಗತಿ ಹಾಕಿದಿರಿ ಬಲಿನ ಸಾಲಿಗೆ. ಪಪ್ಪಾಯಣಿ ಮರ ಬಿದ್ದುತ್ತೆ
ಏ ಹಿಡಿಯಲೇ ಇದನ್ನ.
ಏನ ತಡಿ ಮರ. ಹಾ
ಗೇಟ ತಿರುಗಿತಂತ ನೋಡಪ್ಪ ಆ ಕಡೆಗೆ.
ಕರೆಂಟ್ ಅದಾವ ಹೆಂಗೆ? ಐದಾವ ಕರೆಂಟ್ ಅದಾವೆ ಗೈಸ್.
ಅಯ್ಯವ್ವ,
ಈಗ ನಮ್ಮ ಅಣ್ಣಯ್ಯ ಮೋಟ್ರ್ ಆನ್ ಮಾಡ್ದ.
ಬೊಗ್ಗ ತೆಗಿಯವ್ರ ಯಾವ್ದಾರ ಒಂದ.
ಓಯ್ ಇದ್ಯಾಕೆ ಇಷ್ಟಕ್ಕಂದೆಲ್ಲ ಕೊಡ್ದಾಕಿದಿರಿ
ಬಡ್ಡೆ ಇಟ್ರೆ ಮತ್ತೆ ಬೆಳಿತಾವ ಅದಕ್ಕೆ ಇಡ.
ಗೈಸ್? ಎಲ್ಲ ಪಪ್ಪಾಯಣಿ ಗಿಡನೆಲ್ಲ ಕೊಡ್ದಾಕಿದಾರೆ.
ಯಾವ್ದಾರ ಒಂದ್ ಬಡ್ಡೆ ಹಾಕೊಂಡ್ರೆ
ಬಡ್ಡೆ ಹಾಕಳ್ರಿ, ಮೇಘಣ್ಣ ಅಳ್ತಾನೆ. ಈ ಎಲ್ ಬೇಕಲ್ಲೇ ಹೋಯ್ತಾನೆ.
ಇದೊಂದ್ ಕಡಿ.
ಹಾ ತಡಿ ಬರ್ಲಿ.
ಏಯ್ ಕುಡ್ಗೋಲಾರು
ಏ ಬಾಳೆದಾಯ ಕೊಯ್ತಾರ ಕಣ, ಇನ್ನೊಂದು ಕುಡುಗಲ್ ತರ್ಲಿ ಇವ್ರು ಯಾರು?
ಗೈಸ್, ಇವರು ಕುಡುಗುಲ್ ತರ್ಲದ ಹಂಗೆ ಬಂದಿದ್ದಾರೆ ಅಂತ ನನ್ನ ಮಕ್ಕಳು ನೋಡ್ರಿ
ಏ ಬಡ್ಡೆ
ಗೈಸ್. ಅಲ್ಲಿ ನೋಡ್ರಿ, ನಮ್ಮ ರಾಮ ಕುಡ್ಗುಲ್ ತಗೊಂಬರ್ತಾನೆ, ಈಗ ಬರ್ತಾ ಇದ್ದಾನೆ, ಬೇಗ ಬಾರ್ಲಿ ಅಂತಂದ್ರೆ ಏನೋ ಝೂಮೇ ಆಗ್ತಿಲ್ಲ. ಏಯ್ ತಂಬರಲ್ಲಿ ಕೆಳಗಡೆ ಇದು ಇದನ್ನ ಕಡಿ ಬರ, ಇದನ್ನ ಬಂದಿತ್ತಿದ್ದು ಇನ್ನೇನು ಮುರ್ಕೊಂಡ್ ಬೀಳತ್ತೆ ಇದು.
ಹ್ಮ್ ಕಡಿ ಇಲ್ಲಿ ಫಸ್ಟ್ ಬಾಳೆಗನ ಕಡಿ.
ಕಡಿಯ ನಮ್ಮ ರಾಮು ಕಡಿಯಬೇಕು ಅನ್ನೋ ಹಂಗೆ ಕಡದ್ ಬಿಡ್ತಾನಪ್ಪ.
ಆಮೇಲೆ
ಕಡಿ ಕಡಿ.
ಇದು ನಾವು ಎಕ್ಸ್ಪರ್ಟ್.
ಹಾ
ಏ ಏ ಮಕ್ ಹೊಡ್ದೀಯ.
ಅಲ್ಲಿ
ಹೋಯ್ತು ಹೋಯ್ತು ಎಲ್ಲ ಹೋಯ್ತು.
ನೋಡಿ, ಹಂಗ್ ಕಡಿಬೇಕು ಹಿಂಗೆ ಉರುಡಿಸ್ಬೇಕು ಅನ್ನೋದಿದ್ರೆ ಭಾರಿ ಐಸಿ ಎಂಥವನ್ನೆಲ್ಲ ಹೊರಟು ನೋಡು ಎಲ್ಲಿ ಹೊಡಿತಾನೆ.
ಬಡ್ಡೆ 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 ಹತ್ತೋಡಿ.
ಕಡಿ ಕಡಿ ನೀಟ ಕಡಿಯಲೇ ಜಗ್ಗದ.
ಆಮೇಲೆ ಸಾರಕ್ಕಿಂತೀನಿ.
ಹೌದಾ?
ಲೇ ಪಂಜೆ ಮೆಗಣ.
ಅವ್ರಿಬ್ಬರು ಎತ್ಲಾಗ ಹೋದ್ರಿ?
ಯಾಕ?
ಏ ರಾಮ, ಅವ್ರಿಬ್ಬರು ಎತ್ಲಾಗ ಹೋದ್ರು?
ಇದೊಂದು.
ಅತ್ಲಾಗ ಎಳ್ಕಳ್ರಿ ಮರ್ಯಾ, ಇದು ಮೋಟ್ರ್ ಸ್ಟಾರ್ಟ್ ಆಗೈತಿ.
ಏ ಹತ್ತ ಕಡಿ ಬೇಡ. ಹಾ, ಅಲ್ಲಿ ಕಡೆ.
ನನಗೆ ಹೊಡಿತಾನೋ ಇವ್ನು ಮರ್ಯ. ಇತ್ತ ಹೊರಕಳಕ ಹೊರಕಳಕಳಲ್ಲಿ ಹಾಕಳ ಹಂಗೆ ಹಾಕಳ. ಗಾಯ್ಸ್, ಒಂದು ಗೊನೆ ಎಂಥದ್ದು ಒಂದು ಬಾಳೆ ದಿಂಡ ಕಡಿದ್ವಿ. ಮುಂದಕ್ಕೆ ಹೋಗೋಣ ಬೇಕೀಗ. ಇರ್ಲಿ ಬಿಡ್ಲೇ, ಓ ಕರೆ ಹತ್ತಲ್ಲ.
ಇಲ್ಲ ಹಿಂಗೆ.
ಒಂದು ಗೊನೆ ಆಯ್ತು, ನೆಕ್ಸ್ಟ್ ಗೊನೆಗೆ ಹೋಗ್ಬೇಕು.
ಸೂರ್ಯಯಿಂದ.
ತಡ.
ನೋಡ್ರಿ, ಗೊನೆ ಇದ್ದವನ್ನೆಲ್ಲ ಹೊಡಿಯೋಣ ಅಂತ ನಾನು.
ನೀರು ಬರ್ತವಲ್ಲ.
ಅಲ್ಲಿ ನೀರ್ ತಂದು ಏನ್ ಮಾಡ್ತಿ? ಬರ್ಲಿ ನೀನು.
ಏನ್ ಕುಡಿತೇನು? ನೀರ ತಾಳ.
ತೇರ್ತಾಳ.
ಅಪ್ಪೇನೇರು. ಯಾವ್ದು ಹೊಡ್ಯಾಕ?
ಯಾವ್ದು ಹೊಡಿತೀಯ?
ಇದು ಕಾಯಿ ಬಿಡ್ತಿದ.
ಯಾವುದು? ಬಿಡದಂತೆ.
ಇಲ್ಲೆಲ್ಲ ಒಂದಿತ್ತಲ್ಲ, ಅಲ್ಲೇ ಮೋಟ್ರ್ ಹತ್ರ ಒಂದೈತ್ ನೋಡ.
ಇದು ಪಚ್ಚಬಳೆ ಐತೆ. ನನಗೆ ಗೆಡ್ಡೆ ಕೊಡ್ತಿ ಪಚ್ಚಬಳೆಯಿಂದ.
ಅಲ್ಲೆರಡು ಹಾಕೊಂಡು.
ಅಂತದ ಏನ್ ಕೊಡ್ದ ಗಡ್ಡೆ?
ರಾಮ, ಇದನ್ನ ಕಡ್ದ ಬರ್ಲಿ.
ಒಂದೇ ಉಸಿರು ಮಾತಾಡ್ತಾನಪ್ಪ.
ಬರ್ಲಿ ಇಲ್ಲಿ. ಇದು ಇಲ್ಲಿ ಕಡೆಯಲ್ಲಿ ಬಡ್ಡಿ ಇಲ್ಲಿ. ಮತ್ತೆ ಇಲ್ಲಿ ಕಡ್ದಿಯ, ಅಲ್ಲಿ ಕಡೆಯಲ್ಲಿ. ಹ್ಮ್, ಬಿಡು.
ಕಡಿಯೋವಾದ್ರೆ ಹೇಳು, ಕಡಿತಾನೆ.
ಅಲ್ಲೇ ಹತ್ರ ಹೋಯ್ತಾರೆ ಇದಕ್ಕೆ.
ಕೊಡ್ಲಿ ತರ ನೀವು.
ಯಾಕೊಂಚೂರು ಮುಂದಕ್ಕೆ ಬರ್ತೇನೆ.
ಬರೋದಕ್ಕ.
ಮೇಡ ಕೈ ಯಾಕಂಬ್ರಯ್ಯ? ತೋ ಬೆಂಕಿ ಇಟ್ಟಿದ್ದಿಲ್ಲ, ಹಾಕಂಬ್ರೆ ಹೇಳಿ.
ಹಂಗೆಲ್ಲ ಸಾಕತ್, ಹಂಗೆಲ್ಲ ಸಾಕತ್ ಮೇಘಣ.
ವಜೈತೆ ಮೇಡ ಕೈ ಯಾಕೆ ಬರೋ?
ನಾವು ಕೈ ಹಾಕ.
ಹೇಳಿ. ಹಾಕಮರಯ್ಯ, ಹ್ಞೂ ಗಿಡಲ್ಲ ಅದ್ಯಾ.
ಯಾಕಲೇ ಯಾಕ?
ನೋಡ್.
ಲೇ, ಈ ಕಡೆ ಕೆಳಬಲೆ ಸಾಕು.
ರೇ ರಮ, ಕುಡುಗಳು ಮುರ್ಕಂತತಿ.
ಇಲ್ಲೇ ಕಣ ಸಾಕು.
ಕೊಡ್ಲಿ ಬೇಕು ಕೆಲ.
ಓ, ಇವನು ಇಲ್ಲೇ ಮಾಡ್ತಾನೆ, ಕದ್ಲಿಗೆ ಇಲ್ಲೇ ಕಟ್ತಾನೆ ಮಂಟಪನ.
ತಿರುಸು.
ಆ ಜನನಂದ್ರಾಗ ಒಂದೈತೆ, ಅಂದ್ರಾಗ ಒಂದ್ ಎಳ್ಕೊಂಡು ಹೋಗಿ. ಸಾಕಲ್ಲ ಮೂರು?
ಮೂರು ಆಗಲ್ಲ ಕಣ್ಲಣ್ಣ, ಮತ್ ಬರ್ತೀಯ ಸಾಲದೋದ್ರಿ. ಅದ್ರಾಗ ಯಾವ ಹಳೆ ಹೋದಲ್ಲ, ಅದ್ರಾಗ ಏನೋ ಬರಲ್ಲ. ಅದ್ರಾಗೆ ನಾಲ್ಕರ ಆತು, ನಾಲ್ಕು ತಗೋ, ಒಂದು ಐದು ತಗೊಂಡು ಹೋಗ್ಬೇಕು ಅಂತ. ಇವನ್ ಕಡೆ ಹೆಚ್ಚಿಗೆ ನಮ್ಮ ಫಾಲೋವರ್ಸ್ಗಳೆಲ್ಲ, ಏ ಇವ್ನು ಯಾವನಲ್ಲಿ, ಇವ್ನು ಹಿಡ್ದು ಹಿಡಿದು ಹಿಡಿದು ಹಿಡಿತಾನೆ.
ತಿರ್ಸ್ರ ಒಂಚೂರಲೇ.
ಏ ಇದನ್ನ ಮುಂದೆ ಕಡ್ಕೊಬರ್ರಿ, ಇಲ್ಲಿ ಇಲ್ಲೇ ವಜೆ ಐತಿ. ಇಲ್ಲಿ ಕಡೆಯಲ್ಲಿ, ಇಲ್ಲಿಗೆ, ಇಲ್ಲಿ ಕಡೆಯಲ್ಲಿ, ಅಲ್ಲಿಗೆ ಅಲ್ಲಿಗೆ.
ಏ ಬ್ಯಾಡ.
ಸಾಕ್ ಬಿಡೋಣ ಆಟ ಮುಂದೆ ಏನಿಲ್ಲ ಅದ್ರಾಗೆ.
ಎಂತ ಮನೆ ಉದ್ರಿತಲ್ಲ, ಹಾವು ಕೊಡ್ಬೇಕಂತ. ಸೊಳೆ ಮಗನ್ ಬಡ್ಡೆ ತಡಿಯಲ್ಲ ಹಂಗೆ ಇರ್ತಾನೆ.
ತಾಗ ತಡಗಿಡ ತತ್ತಿಂತು ಎತ್ತಪ್ಪ, ನಾವು ಹೊತ್ಕೊಂಡಲ್ಲಿ ಹಾಕಿ ಬರ್ತೀವಿ.
ರೆಕಾರ್ಡ್ ಆಗಿತ್ತಾ?
ಇದು ನಮ್ಮ ಉಲ್ಟಾ ಹೊಡ್ತೈತೆ, ತಡಿಯಲ್ಲ.
ಹ್ಮ್.
ಏ ಇದು ಬಾರಿ ವಜೆ ಐತಿ ಬಿಡು ಮರೆ.
ನಡಿ. ಕ್ಯಾಮ್ರಕ್ ಬರ್ಬೇಕು ಅಂದ್ರೆ ಒದ್ರ.
ನಮ್ಮ ತಮ್ಮ ಭಾಳ ವಜೆ ಹೊತ್ಕೊಂಡ್ಬಿಟ್ಟದಾನೆ.
ನಾವು ಹೋಗ್ತೀನಿ ಅವ್ವ. ಏ ಇವ್ನ್ ಕಡಿಲಣ್ಣ, ಇವನ್ನ ಕಾಲಿಗೆ ಅಡ್ಡ ಬರ್ತದೆ. ಏ ರಾಮ, ಕಡಿ ಬರ್ಲೇ ಇವನ್ನ.
ನಮ್ಮ ತಮ್ಮಗೆ ಬೀಳೆ. ಏ ಬಾರ, ನಮ್ಮ ತಮ್ಮಗೆ ಇವು ಕಡಿತಾ ಬಾರ, ಕೊಯ್ ಬಾರ.
ಅಲ್ಲೋ, ಹಿಂಗಾರ ಕೊಟ್ಟಿದ್ದೀನಿ ಇಲ್ಲಿ.
ಏ ಕಡಿಯ ನೀವು ಮಜಿತ್ಲ ಗಡಗಡ ಇವತ್ತು ವಜೆ ಐತೆ. ಕೊಡು.
ಮೇಡ, ಹಿಂಗಾರ ಕೊಟ್ಟಿದ್ದೀನಿ ಇಲ್ಲಿ ಅದು.
ಬಾ ವನ್ನ ನಾ ಎಳಿಕೆ ಅಂತ ಹೋಗ್ತೀನಿ.
ನಡಿ ನಾವು.
ಓಯ್ ಅದ್ನ ಹೊತ್ಕೊಂಬರಾಗ ನೀನ್ ಹೋಗಿ.
ಅಲ್ಲ, ಹಿಂಗಾರ ಕೊಟ್ಟಿದ್ದೆ ಇಲ್ಲೇ ಅಂತ ಬಿಟ್ಟಿದ್ದಾನೆ.
ತಮ್ಮ ಇಲ್ಲಿ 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 ನಿಂತ್ಕ ಹೊತ್ಕ ಹೋಗಿ, ಅಲ್ಲಿ ನೋಡ್ಕೊಂಬರ್ ಹೋಗಿ, ವಿಡಿಯೋ ಮಾಡ್ತೀನಿ.
ಓ ಮೇಡ, ಹಿಂಗಾರ ಕೊಟ್ಟಿದ್ದೆ ಎಲ್ಲದು?
ಹಾ, ಯಾವನಿಗೆ ಬರ್ತಾನೆ?
ಏ ಕೊಟ್ಟಿದ್ದಾನ ಮರದು.
ಗೈಸ್, ಇವಾಗ ಬಾಳೆದು ಏನೋ ಹೊತ್ಕೊಂಡು ಹೋಗ್ತಾ ಇದೀನಿ. ಹೊಸೆ ಬಾಳೆ ತುಂಬ ವಜೆ ಐತೆ. ನಮ್ಮ ಅಣ್ಣಯ್ಯ ಅಲ್ಲಿ ಹೊತ್ಕೊಂಬರ್ತಾನೆ. ಓಯ್ ಅದನ್ನೊಂದು ಹೊತ್ಕೊಂಬರ ಮೇಗಣ ಗಡ. ಗೈಸ್, ತುಂಬ ಅಂದ್ರೆ ತುಂಬ ವಜೆ ಐತೆ. ಇವಾಗ ಹೋಗಿ ಬೈಕ್ ಹತ್ರ ಹಾಕಿ ಬರುವ ಬರ್ರಿ. ಗೈಸ್, ಇವಾಗ ಬೈಕ್ ಹತ್ರ ಹೊತ್ಕೊಂಡ್ ಬಂದೆ. ಇಲ್ಲಿ ಹಾಕ್ಬೇಕು, ಇಲ್ಲಿ ಇಲ್ಲೇ ಹಾಕ್ತೀನಿ. ಮಗ ಮಾಡ ಸಾಕಾಗಿ ಹೋಗ್ಬಿಡ್ತು ಗೈಸ್. ಬರ್ರಿ, ಇನ್ನೊಂದು ಐತೆ ತರುವ. ಅವ್ರು ಇಲ್ಲಿ ಇಬ್ಬರು ಬಾಳೆದಲ್ಲಿ ಕೊಯ್ಕೊಂತಾನೆ ಅಲ್ಲಿ ಇಲ್ಲಿ ಅಡ್ಡಾಡ್ಬಿಟ್ರು. ನಮ್ಮದೇ ಭಾರಿ ಎಡವಟ್ಟಾಗ್ತಾ ಉಂಟು. ತುಂಬ ಅಂದರೆ ತುಂಬ ವಜೆ ಐತೆ. ಸಾಕಾಗೋಗ್ಬಿಡ್ತು. ಒಂದೇ ಒಂದು ಹೊತ್ಕೊಂಬರತ್ತಿ, ಮಣ್ಣೆ ಹೊತ್ಕೊಂಬರ್ತದ ಅಲ್ಲಿ ನೋಡ್ರಿ.
ಬರೀ ಹತ್ರಕ್ಕೆ ಹೋಗೋಣ, ಕಾಣಲ್ಲ. ಅವನು ಆಳ್ತನಕ್ಕೆ ಅದು ಸಣ್ಣದಾಯ್ತು, ನಾನೇ ದೊಡ್ಡ ಹೊತ್ಕೊಂಡ್ ಬಂದೀನಿ. ನೋಡ್ರಿ ನಮ್ಮ ಹುಲಿ ಹುಲಿ ಬರ್ತಾ ಉಂಟು. ಅದೇ ಹೊತ್ಕೊಂಡ್ ಹಂಗ ಒಲಾಡ್ತೀಯ. ಬಂತ್ ಅದೇ ಎಂತದು ಅದು ಸಾಂಗ್ ನೆನಪಾಗ್ಲಿಲ್ಲ ಕಣ ಮರಿ, ಅದೇ ಒಂದು ಸಾಂಗ್ ಐತದು ಎಂತ. ಬರೀ ಹೋಗುವ, ಇನ್ನೊಂದ್ ಎರಡು ಕಡಿಬೇಕು. ತಮ್ಮ ಕಡಿತಿದ್ದೇನೆ, ಹೋಗಿ ತರುವ. ಒಲೇ ಗ್ರೌಂಡ್ ಗಿೌಂಡ್ ಆದಿತ್ ಕಾಣ್ಲ ಕರೆಂಟು ಒಲೆ ಸೂರ.
ನೀರು ಕುಡೀರಿ ನೀರು.
ನೀರು ಕುಡೀರಿ ನೀರು.
ಬಾರಿ ಸಕದ್ರ.
ಹಿಂಗಾರ ಕೊಡ್ದಿರಿ ಯಾರದ್ರಾಗ ಇದು? ಬರ್ರಿ ಓಟ ಮರಿ, ಅಲ್ಲೇ 1:30 ಟೈಮ್ ಆಗೇ ಹೋತು.
ಮೋಟ್ರ್ ಆನ್ ಮಾಡಿದ್ದೆ.
ಮೇಣ ಸತ್ಯನ ಮತ್ತೆ ಎಲ್ಲೈತು ಗಡಿಯ ನೋಡ್ಕೇಳ್ರಲ್ಲ, ಕೊಡಿ ಬರ್ಲಿ ಆದ್ಮೇಲೆ.
ಬೇಕಲ್ಲಿ ಸಣ್ಣ ಆ ಕಡೆ
ಎಡೆ ಹಾಕ್ಸ್ತೀಯಲ್ಲ ಕಟ್ಟಕ್ಕೀಗ.
ಅಯ್ಯ ತಾರಪ್ಪ ತರ್ರಿ.
ಬೇಕಣ. ಕ್ರಿಕೆಟ್
ಈ ಎಸ್ ಅಂತ ಯಾವ್ದು ಅತಿ ವಯಸ್ಸು ಮುಡಿತಿ ಯಾರ ಮರಿ?
ಅವರೇ ಕೇಳಂಗಿಲ್ಲ.
ಅವೆಲ್ಲ ಕೇಳಂಗಿಲ್ಲ. ಆತಪ್ಪ ಕೇಳಲ್ಲ.
ಕೇಳಂಗಿಲ್ಲ.
ಏ ಬರ್ಲಿ ಸಿದ್ದರಾಮಯ್ಯ ಅಂದ್ರ ಬಾಳ ಅದ್ರಾಗ ಒಂದ್ ಹೇಳಿ.
ಏನು?
ಬೇಕಣ್ಣ ಜನ ಬಾಳಕಂದು.
ಏ ಇಲ್ಲಿ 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 ಬರ್ತ ಬಾರ ಇದು ಇರ್ಬೇ ಎಲ್ಲೆಲ್ಲಿ.
ಏ ಈ ಬಳಕಂದ್ರ ಕೊಡಿ ಬಳಕಂದ್ ಕಟ್ತಾರ ಸುಜಣ್ಣ.
ಏ ಇದು ಇದು ಬಾ ತಮ್ಮ ಬರ್ತ ಬರ್ಲೇ ಇದು ಬರ ಕಡಿ ಬರ ಬಡ್ಡಿಗೆ.
ಎಲ್ಲಿ ಕಡೆ ಎಲ್ಲಿ ಬರ್ತತೆ? ಇಲ್ಲೇ ಬರಲ್ಲ.
ಆ ಬಡ್ಡಿ ಕಡ್ಕಂದ್ರೆ ಇಲ್ಲಿ ಬರ್ತಲ್ಲ ಅಣ್ಣ ಇಲ್ಲಿಗೆ.
ಹಾ ಬಡ್ಡಿ ಕಡೆ ಬೇಡ ಇದನ್ನ.
ಬಡ್ಡಿ ಕಡಿದ್ರೆ ಇಲ್ಲಿ ಕಡಿಯನಂತಿದ್ನ.
ಅವಂದ್ರ ಬಾಳ ಅದಾವ ಕಣ್ಲೆ ಬಡ್ಡಿ ಎಡ್ಸ್ಕೋಬೇಕಂದ್ರ.
ಯಾವ್ದ್ರಾಗ ಯಾರ್ದ್ರಾಗ
ಇದು ಕಡೆ
ಹ್ಞೂ ಕಡೆ ಹಾ.
ಕಡಿ.
ಹ್ಞೂ ಹ್ಞೂ.
ಏ ಕಡಿಯೋದು ನೋಡಿ ಎಲ್ಲಿ ಕಡಿತಾನೋ ಮರಿ ಅವನು.
ಏ ಗಾಯ್ಸ್ ನೋಡಿ ಇವನೇ ಕಡೆ.
ಅವನೇ ಅವನೇ ಯಾರ್ಯಾರು ಯಾರ್ಯಾರು ಬಾಳೆ ಹೊಲ್ದಾಗ ಎಂಥದ್ದು ಹಾನಿ ಮಾಡ್ರದೆಲ್ಲ ಇವನೇ ಮಾಡ್ರಿ. ಒಂದ್ ಮರ ಉಳ್ಸಿದ ಅಲ್ಲ ಮಕ್ಕ ನೋಡ್ಕೇಳ್ರಿ ಒಂದ ಹಂಗೆ ಉಳ್ಸೋದು.
ಹೋ, ಇದು ಹೆಂಗಯ್ಯ ಉಳ್ಸೋದಿದ್ನ?
ಮುರಿ ಎಳೆ ಮುರ್ಕಂತ ಎಳೆಯ ಮುರ್ಕಂತ ಎಳೆಯ ಬಂತ್ ಕಣ ಎಳೆ ಬರುತ್ತೆ ಎಳೆ ಎಳೆ.
ಬರಲ್ಲ. ಲೇ ಕೊಡ್ಲಿರ ತರಕ ಹೆಂಗಲ್ಲ ಕಡೆ
ಕೊಳ ನಮ್ ಸಚಣ ಕೈಗೆ ಬಂದ ನೋಡ್ರಿ ಇವನೊಬ್ಬ ಅಂತ ಮಾಡ ನೀನು.
ಸೆಕೆಂಡ್ ಸೆಕೆಂಡ್ ಇವನೇ ಅವನಿಗೆ ಪಾರ್ಟ್ನರ್ ಇವ್ರೆ.
ಏ ಎಲ್ಲ ಸಾಕಿವು.
ಇವ್ ನೋಡು ಬಾಳೆ ದಿಂಡು.
ಏ ಅಣ್ಣ, ಗ್ಲಾಡ್ಸಲ್ಲ ಅಣ್ಣ, ಮುರ್ಕಂತ.
ಮೇಡ ಬರ ಎತ್ಕೊಳ ಅಣ್ಣ.
ಏ ಒತ್ಕೊಳ.
ಏ ಒಬ್ನೇ ತಗೊಳ ಬರ.
ಏ ಒತ್ಕೊಳ್ಳೋದಲ್ಲೇ ಒರೆಸ್ನಿ, ಒತ್ಕೊಳ.
ಸರಿ ಆಯ್ತು. ಏ ಯಾಕೆ ಬೇಕಾಗಿತ್ಯಾ?
ನಾನು ಎಲ್ಲಿ ಎತ್ತಿಲ್ಲ, ಮುಟ್ಟೆಲ್ಲ ಹಿಡ್ಕೊಂಡಿಲ್ಲ.
ಇಲ್ಲ.
ಬಿಡು ಒಂದು ಬಿಟ್ಟೆ. ಇವನೇನೋ ಸಣ್ಣ ಸಣ್ಣ ಹೊತ್ಕೊಂಡ್ ಮಾಡ್ದಂಗ್ ಮಾಡ್ತಾನೆ. ಎಲ್ಲಿ?
ಯಾವ ಏನು ಕಿತ್ತಿರಿ ಕೀಡ್ರಿ ಮೇಲೆ.
ಗಾಯ್ಸ್, ಇವನ್ಗೆಲ್ಲ ಹೋರ್ಸಿದೆ.
ಮೇಡ ಸರ್ಕಳ ಸರ್ಕಳ ಸರ್ಕಳ.
ಸರ್ಕಳ ಸರ್ಕಳ ಸರ್ಕಳ.
ಏ ಇವನ್ನೆಲ್ಲ ಇವನ್ನ.
ಇವನ್ ನೋಡಿ ಹೋಗೋದು ಹೆಂಗ. ಅದೇ ಕೊಡ್ಕೊಳ್ಳೋದೇ ಕಾಲ್ಗಳವ.
ಏ ಹಂಗಾರೆ ಇನ್ನೊಂದ್ ಕೈ ಕತ್ತಿ.
ಇದೊಂದು ಹೊಡೆಯನ.
ಹಾ ಹೊಡೆ.
ಓ ಕೊನೆ ಐತದ್ರಾಗಿ.
ಏಯ್ ಪಕ್ಕದಲ್ಲೇ ಅದ್ ನೋಡಿ ಅದನ್ನ. ಅದಲ್ಲ, ಅದ್ ನೋಡ ತಗೊಳ್ಳೋದು.
ಗೈಸ್, ಇವಾಗೆಲ್ಲ ಆಯ್ತು. ಎಂತದು,
ಮನೆ ಕಡೆಗೆ ಹೋಗೋದು.
ಮನೆ ಕಡೆಗೆ ಹೋಗ್ತಾ ಮನೆ ಕಡೆಗೆ ಹೋಗಿ ದೇವಸ್ಥಾನ ಹತ್ರ ಎಲ್ಲ ಮಂಟಪ ಮಾಡ್ಬೇಕು ಬಾಳೆ ದಿಂಡಲ್ಲಿ. ಬರೀ ಹೋಗುವ. ಏನಾಯ್ತು?
ಯಾಕ ಅದು ಇದು ಎಲೆ ತಂಬರ್ಲೆ ಕಟ್ಟಿ ತಂಬ.
ನೀವ್ ಎಲೆ ಬಿಟ್ಬಿಟ್ಟು ಹೋದ್ರೆ ಎಸಿ ನೋಡ್ರಿ, ಎಲೆ ಇಲ್ಲೇ ಬಿಟ್ಟೋಗಿದ್ದಾರೆ ಇವರು. ಎಂತ ಹುಡುಗ್ರಪ್ಪ ಇವರು, ಎಲೆ ಎಲ್ ಬೇಕಲ್ಲಿ ಬಿಟ್ಟೋದ್ರೆ ಏನ್ ಕತೆ? ರಾತ್ರಿಗೆ ಎಡೆ ಯಾವ್ದ್ರಾಗ ಉಣ್ತೀರಿ? ಗೈಸ್, ಇವಾಗೆಲ್ಲ ಆಯ್ತು. ಬೈಕ್ ಮೇಲೆ ಹಿಡ್ಕೊಂಡು ಹೋಗ್ತಾ ಇರ್ಬೇಕೀಗ. ಬರ್ರಿ, ಅಲ್ಲಿ ತನಕ ಹೋಗುವ. ಎಂತ ಎಂತ
ಕೊಳ್ಳೆ ನೇತಕ್ಕೆ.
ಕೊಳ್ಳೆ ನೇತಕ್ಕೆ
ಇವೇ ಜುಮ್ಕೆ ಮಾಡ್ಕೊಳ್ಳೋಣ ಅತ್ತೆ ಬಂದು
ಬರ್ರೋ, ತಕ ಬರ. ಹಿಡ್ಕೊಂಡ್ರಲ್ಲೇ ಗಡಗಡ. ಏನು ಇವನ್ಯಾಗ ತಗೋ ಲೇ ಪಂಜ ಜೋಡಿ ನಿಂದ ಇದಾಕುತ್ತೆ ಮೆಗಣ.
ಉಗಿತಾರ ಮನೆ ಉಯಿಸನ್ ಬಿಡು.
ಬಿಳೆ ಪಂಚೆ ಹಾಕ್ಯಂಬಂದು ಕರೆ ಅಂದ್ರೆ ಕರೆ ಮಾಡ್ಕೊಂತಾರೆ. ಮೇಘಣ್ಣರ ಮನೆ ಹಂಗೆ ನಿಕ್ಯಾನಂಗೆ ಹೋಗಿತಾರೆ ಒಟ್ಟ.
ಅನುಪ್ಸ್ಬೇಡ, ನೀಟಾಗಿಡು.
ಆ ಬೈಕಿಗೆ ಅದು ಆಳು ಅಂತದು.
ಮೇಕತ್ಯ ಬಾ ಎಲೆ ಹುಡ್ಕಂದವೆ.
ಬೆಳಕಂದು.
ಇದೇ ತಲೆ ಮೇಲಿಕ್ಕದ ಚಿಕ್ಕ ತಲೆ ಮೇಕ್.
ತಬರ್ಲೆ ಅದ್ನೇ.
ಆ ಕಡೆ ಈ ಕಡೆ ಬಳಗು ನಿಂಕ್ಯ ಅಲ್ಲ ಬಾಳೆಗೆ ಇದು ಬಾಳೆಕಂದ.
ಏನ ಅದೇನ? ಇದು ಹಿಂಗಾರ.
ಹಿಂಗಾರ ಅದ್ರಾಗ ಇಟ್ಟತೆ.
ಹಿಂಗಾರ ಇಕ್ಕಿದಕ್ಕೆ ಬ್ಯಾಗ್ ಬ್ಯಾಗ್ ನಡ್ದೆ.
ತಡಿ.
ನಿನ್ನೊಂದು ಬೈಕ್ ತಿರ್ಕಿಲ್ಲ ಅಣ್ಣ, ಇವ್ರಿಬ್ರು ಎತ್ತಿಡ್ತಾರೆ. ಆ ಕಡೆಗೊಂದ್ ಬಡ್ಡೆ, ಈ ಕಡೆಗೊಂದ್ ಬಡ್ಡೆ ಹಾಕ್ಬೇಕು ನೋಡಪ್ಪ ಈಗ.
ಎಕ್ಕಿದೆಲ್ಲ ಹಾಕಿದ್ಯ.
ಗೈಸ್, ಇವರೆಲ್ಲ ಏ ನಾವು ಚಿವುಜ್ ಗಿವುಜ್ ಬೀಳಿಸ್ತಾರೆ ಇವ್ರು. ಏ ಕರೆ ಹಾಕ್ಬೇಕು ಅನ್ಕೊಂಡ್ರಿ ಇದು.
ಏ ಕಳ್ಳ.
ಗೈಸ್, ಇವಾಗ ನಾವು ದೇವಸ್ಥಾನದೊಳಗೆ ಕದ್ಲಿ ಕಟ್ಟಿದ್ವಿ.
ಕಾಳಮ್ಮ ದೇವಸ್ಥಾನ ಕದ್ಲಿ ಕಟ್ತಾ ಇದೀವಿ. ಲೈಕ್ ಕೊಟ್ರೆ ಒಂಚೂರು ನೋಡಿ.
ಲೈಕ್ ಕೊಟ್ಟರೆ.
ಗೈಸ್, ಇವಾಗ ಎಲ್ಲ ಬಾಳೆಕಂದು ತಂದಿದ್ವಲ್ಲ, ಅದು ಮಂಟಪ ಆಯ್ತು ನೋಡ್ರಿ. ಎಷ್ಟು ಚಂದ ಮಾಡವ್ರೆ. ಒಳಗಿದೆ ದೇವರು, ಮುಚ್ಚಿದ್ದಾರೆ. ಈಗೆಲ್ಲ ಇದನ್ನ ಹೂವಿನ ಅಲಂಕಾರ ಮಾಡ್ಬೇಕು ಇದ್ರ ಮೇಲಿನ. ನೋಡಿ ಎಷ್ಟು ನೀಟಾಗಿ ಹೆಂಗೆ ಮಾಡಿ ನಾವೇ ಮಾಡಿದ್ದು ಹಿಂಗೆ. ಗೈಸ್, ಇವಾಗ ದೀಪ ಇಡ್ಲಿಕ್ಕೆ ಎಲ್ಲ ಇದನ್ನ ಮಾಡ್ತಿದ್ದಾರೆ ನೋಡ್ರಿ. ಇವರು ಅವಿನಾಶ್ ಬ್ರೋ. ಇದ್ರ ಮೇಲೆ ದೀಪ ಇಟ್ಕೊಂತ ಹೋಗೋದು. ನೋಡಿ ಅಲ್ಲೆಲ್ಲ ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ರಾತ್ರಿ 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 ಹೊತ್ತು ನೋಡ್ಬೇಕು, ಭಾರಿ ಅದ್ದೂರಿಯಾಗಿ ಲೈಟಿಂಗ್ ಸರ, ಕೆಳಗೆ ದೀಪ, ಗಿಚ್ಚಿ ಗಿಲಿ ಗಿಲಿ. ಗೈಸ್, ಎಲ್ಲ ಅಲ್ಲಿ ಆಗ್ತಾ ಉಂಟು. ದೇವಸ್ಥಾನ ಒಳಗೆ ಎಲ್ಲ ಹೂವಿನ ಇದು ಆಗಿದೆ. ಬಬ್ಬ ಏನ್ ಗುರು ಇಂಥ ಬಿಡ್ತಾ ರೆಡಿ ಮಾಡಿಬಿಟ್ಟಿದ್ದೀರಿ? ಗೈಸ್, ಯಾರು ಹೇಳಿ ರೆಡಿ ಮಾಡಿದ್ದು? ನಾವೇ.
ಯಾಮಿ ವನಸ್ಪತಿರಸೋತ್ಪನ್ನೋ ಗಂಧಾಢ್ಯೋ ಧೂಪೋತ್ತಮಾಃ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಆದಿಶಕ್ತ್ಯಾತ್ಮಕ ಶ್ರೀ ಕಾಳಿಕಾ ಪರಮೇಶ್ವರಿ ನಮಃ. ಧೂಪಮಾಗ್ರಾಪಯಾಮಿ.
ಎಲ್ಲ ದೀಪ ಹಚ್ತಾ ಇದಾರೆ ಇವಾಗ ನೋಡ್ರಿ. ಈ ಇವಳು ಒಂಚೂರು ಹಿಡಿಯಕಂತ ನೋಡ್ರಿ ಹೆಂಗದ ನೋಡ್ಕೊಳ್ರಿ ಇವಳೊಬ್ಬಳನ್ನ. ಲೇ ರಾಮ ತರಕಲ್ಲ ನಮ್ಮವ ಮೇಣ ಏನ್ ಹೇಳುವಾಗ ಹಚ್ಚಿದರು? ಏ ಎಲ್ಲ ದೇವಸ್ಥಾನ ಗುಡಿ ಗಿಡಿಗೆ ಹಚ್ಚಿರಿ. ಏ ಲೈಟ್ ಎಲ್ಲ ಆಫ್ ಮಾಡ್ರಿ ಒಂದ್ ಬಟ್ ನೋಡೋಣ ಹೆಂಗ್ ಕಾಣ್ತವೆ. ಹ್ಮ್ ಇವಳೆ ನೋಡ್ರಪ್ಪ ಒಂಚೂರು ನೋಡವ ಮಕ್ಕ ತೋರ್ಸವ. ಅಯ್ಯ ನಾಳೆಗೆ ಯೂಟ್ಯೂಬಿಗೆ ಬರ್ತೀನಿ ನೋಡ್ಕ್ಯ. ಹ್ಮ್ ರಕ್ಷಿ ಒಂಚೂರು ಮಕ್ಕ ತೋರ್ಸವ. ಹ್ಞೂ ಇಲ್ಲ ಇವಳೊಬ್ಳು ನೋಡ್ರಿ ನೋಡ್ರಿ ನೋಡ್ರಿ. ಏ ಕಾಣ್ತ ಕಾಣ್ತ. ಹ್ಞೂ ಈಗ ಏ ಈ ಬೆಳಗಯ್ಯ, ಏ ಈ ಬೆಳಗೀಗ ಬೆಳಗು. ಹಾ ಏನಾರು ಬೇಡಿಕೆ ಮತ್ತೆ ಬೇಡಿಕೆ ಅಂದ್ಯಾ? ಹ್ಞೂ ಸರಿ. ಇದ್ ನೋಡಿದ. ಏ ನಾನು ಹಚ್ಚುತ್ತೀನಿ ಕೊಡ್ರಿ. ಗೈಸ್ ಇಲ್ಲಿದ್ದ ನೋಡ್ರಿ ಎಷ್ಟು ಚಂದ ಕಾಣ್ತಿದ್ದೆ. ಎಲ್ಲ ಕೆಳಗ್ ಹಚ್ಚಿರಿ, ನಾನು ನಮ್ ತಮ್ಮ ಮೇಲೆ ಹಚ್ತದೆ ಗುಡೆ, ಹೊಸ ಗುಡೆ ಮೇಲೆ ಗೋಪುರದ ಮೇಲೆ. ಎಲ್ಲ ಆಯ್ ಮಾಡ್ರಿ ಎಲ್ಲ ಕೆಳಗ್ ನಿಂತ್ಕೊಂಡು. ಏ ಓಯ್ ಗೈಸ್ ಇವಾಗ ಎಲ್ಲರೂ ಕೆಳಗ್ ಹಚ್ತಿದ್ರು ದೀಪ, ನಾನು ನಮ್ ತಮ್ಮ ಮೇಲೆ ಹಚ್ಚಿದೀವಿ. ಎಷ್ಟು ಚಂದ ಉಂಟು ನೋಡ ಮಾರಾಯ. ಅಲ್ಲಿ ಅಲ್ಲೋಡು ಅಲ್ಲೆಲ್ಲ ಹಚ್ಚಿದ್ದಾರೆ. ಒಬ್ಬ ಏನ್ ಗುರು ಇಷ್ಟು ಚೆನ್ನಾಗ್ ಆಗ್ತೈತೆ ಅಂತ ನಾವ್ ಅನ್ಕೊಂಡಿರ್ಲಿಲ್ಲ. ಹೊಸ ಗುಡೆ ಮೇಲೆ ನಾನು ನಮ್ ತಮ್ಮ ಹಚ್ಚಿದೀವಿ. ಹೇಗಿದೆ ಹೇಗಿದೆ ಎಲ್ಲ ನೋಡ್ರಿ. ಹೆಂಗೆ ನಾವ್ ನೋಡ್ತಿದಾಡ್ರಿ. ಎಲ್ಲ ನೃತ್ಯ ಕಾಣ್ತದ, ಡ್ಯಾನ್ಸ್ ಕಾರ್ಯಕ್ರಮ ನಮ್ಮ ಇದ್ರಲ್ಲಿ ಎಲ್ಲ ಅಡ್ಡಾಡ್ ಅಡ್ಡಾಡ್ ಹೋಗಾರ. ಇತ್ಲ ಬರ್ಬೇಕು ಅನ್ನಲ್ಲ ಮರ್ರೆ. ಸಣ್ಣ ಹುಡುಗರ ಕಡೆಯಿಂದ ನೃತ್ಯ ಕಾರ್ಯಕ್ರಮ. ಏ ಇತ್ಲ ಬರ್ಬೇಕಣ.
ಅಲ್ಲಿ ಪೂಜೆ ಮಾಡಿ ಎಳ್ಯಾಕ ಕೇಳ ಅವ್ರಿಗೆ. ಏ ಅಲ್ಲಪ್ಪ, ಪೂಜೆ ಮಾಡಿ ಎಳ್ಯಾಕ ಕೇಳಲ್ಲಿ ಅವ್ರಿಗೆ. ತಗೊಂಬರ್ರಿ ಇಲ್ಲಿ ಪಲಾರ್ ತಗೊಂಬರ್ರಿ.
ಏ ನಾಳೆಗೆಲ್ಲ ಯೂಟ್ಯೂಬ್ನೇ ಬರ್ತೀರಿ ನೋಡಕ್ರಿ. ಏ.
ಏ, ಇವ್ರು ಯಾರ್ಯಾರ ಅಡ್ಡಾಡ್ ಹೋಗಾರಪ್ಪ ಇವ್ರು ಒಂಚೂರು.
ಕಾಳಲಿ.
ಅವಿ, ಅಲ್ಲ ಪೇಪರ್ ಇದಾವಂತ ಅದಕ್ಕೆ ಎಲ್ಲ ಕೊಯ್ಯಕ ಎಂತ ಸೋನು. ಅವಿ, ಪೇಪರ್ ಇದಾವನ? ಏನ ಕುದ್ರ?
ಅಲ್ಲಿ ಅಲ್ಲಿ.
ಕಮ್ಮಿ ಆದ್ರೆ.